ಮುಳಬಾಗಿಲು ತಾಲೂಕಿನಾದ್ಯಂತ ಹಿಂದಿನ ತಹಸೀಲ್ದಾರರಾದ ರಾಜಶೇಖರ್ ಹಾಗೂ ಶೋಭಿತಾ ಅವಧಿಯಲ್ಲಿ ನೀಡಿರುವಂತಹ ಸಾಗುವಳಿ ಚೀಟಿ ಅಕ್ರಮ ನಡೆದಿದೆ ಅಂತೇಳಿ ಸ್ಥಳೀಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಹೇಳ್ತಾ ಇದ್ರು, ತಹಸೀಲ್ದಾರರು ಹೇಳ್ತಾ ಇದ್ದಾರೆ. ಆದರೆ ಅದನ್ನು ಅಕ್ರಮವಾಗಿರುವಂಥ ಸಾಗುವಳಿ ಚೀಟಿಗಳನ್ನು ನೀಡಿರುವಂತಹ ತಹಸೀಲ್ದಾರ್ ವಿರುದ್ಧ ಕ್ರಮನೂ ಇಲ್ಲ. ಆದರೆ ಸಾಗುವಳಿ ಚೀಟಿ ಪಡೆದಿರುವಂತಹ ರೈತರಿಗೆ ಸಕ್ರಮನೂ ಮಾಡ್ತಾ ಇಲ್ಲ. ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ನಾವು ತಹಸೀಲ್ದಾರೇ ಸಹಿ ಹಾಕಿದ್ದಾರೆ, ಕಡತ ಮಾತ್ರ ಇಲ್ಲ, ದರ್ಖಾಸ್ತು ಕಮಿಟಿ ಕಡತ ಇಲ್ಲ. ಅದೇ ಹಿಂದಿನ ತಹಸೀಲ್ದಾರ್ ರಾಜಶೇಖರ್ ಅವರು ಹಾಕಿದ್ದಾರೆ, ಶೋಭಿತಾ ಅವರು ಕಡೆ ಏನು ಆ ಸಾಗುವಳಿ ಚೀಟಿಗೆ ಸಹಿ ಹಾಕಿದ್ದಾರೆ. ಇವತ್ತು ರೈತರು ಈ ಚೆನ್ನೈ ಕಾರಿಡಾರ್ ಇರ್ಬೋದು, ಮತ್ತು 234 ಇರ್ಬೋದು, ಕೈಗಾರಿಕೆ ಇರ್ಬೋದು, ಬೇರೆ ಬೇರೆ ಯಾವುದನ್ನ ಜಮೀನು ಹೋಗಿ ಕಳ್ಕೊಂಡಿರೋ ರೈತರು ಈ ಒಂದು ಸಕ್ರಮವಾಗಿರುವಂಥ ಸಾಗುವಳಿ ಚೀಟಿ ಇಲ್ಲದ ಮತ್ತು ದರ್ಖಾಸ್ತು ಕಮಿಟಿಯಲ್ಲಿ ಇರುವಂತಹ ಕಡತ ಇಲ್ಲದ ಕಾರಣದಿಂದ ಅವ್ರಿಗೆ ಪರಿಹಾರನೂ ಸಿಗ್ತಾ ಇಲ್ಲ. ಅವರು ಯಾವ ರೀತಿ ಇದ್ದಾರೆ ಅಂತೆ ಇವತ್ತು ಸ್ಥಳೀಯ ಶಾಸಕರ ಸಮೃದ್ಧಿ ಮಂಜುನಾಥ್ ಹೇಳ್ದಾಗಂದ್ರೆ 2800 ಅಕ್ರಮ ಸಾಗುವಳಿ ಚೀಟಿಗಳನ್ನು ನೀಡಿದ್ದೀರಾ ಅಂತ ಹೇಳಿದೆ. ಆ 2800 ಅಕ್ರಮ ಚೀಟಿಗಳನ್ನು ಯಾರು ಪಡೆದಿದ್ದಾರೆ, ದಯವಿಟ್ಟು ಮಾನ್ಯ ಶಾಸಕರು ತಹಸೀಲ್ದಾರ್ ಅವರ ಸಮ್ಮುಖದಲ್ಲಿ ಒಂದು ಸಭೆನ ಕರೀರಿ. ಯಾರ್ಯಾರಿಗೆ ಅವರು ತಹಸೀಲ್ದಾರ್ ಅವರು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಎಲ್ಲ ರೈತರನ್ನು ಒಂದು ಸಭೆ ಕರೆದು ಆ ಸಾಗುವಳಿ ಚೀಟಿಗಳನ್ನು ತಾಲೂಕು ಆಡಳಿತ ವಶಪಡಿಸಿಕೊಂಡು ಅದನ್ನು ಸಕ್ರಮ ಮಾಡ್ತೀರಾ, ಇಲ್ಲ ಈ ಒಂದು ದರ್ಖಾಸ್ತು ಕಮಿಟಿ ಇವಾಗ ಏನಾಗ್ತಾ ಇದೆ, ಆ ದರ್ಖಾಸ್ತು ಕಮಿಟಿ ಮುಖಾಂತರ ಒಂದು ತಂಡವನ್ನು ರಚನೆ ಮಾಡಿ ಆ ಒಂದು ಸಾಗುವಳಿ ಚೀಟಿ ಪಡೆದಿರುವ ರೈತರ ಜಮೀನು ಇದೆಯಾ ಇಲ್ವಾ, ಇಲ್ಲ ಬೆಂಗಳೂರು ಭೂಗಳ್ಳರ ಕಪಿಮುಷ್ಟಿಯಲ್ಲಿ ಇದೆಯಾ ಇಲ್ವಾ ಅಂತೇಳಿ ಸಮರ್ಪಕವಾಗಿ ತನಿಖೆ ಮಾಡುವ ಮುಖಾಂತರ ನೊಂದಿರುವ ಮತ್ತು ಮೋಸ ಹೋಗಿರುವ, ಇಂದಿನ ತಹಸೀಲ್ದಾರ್ ಸಮ್ಮುಖದಲ್ಲೇ ಮೋಸವಾಗಿರುವ ಈ ಒಂದು ರೈತರಿಗೆ ನ್ಯಾಯ ಕೊಡಿಸಬೇಕಂತೇಳಿ ರೈತ ಸಂಘದಿಂದ ಮಾನ್ಯ ಸಹ ಶಾಸಕರಾದ ಸಮೃದ್ಧಿ ಮಂಜಣ್ಣರವರನ್ನು ಮತ್ತು ತಹಸೀಲ್ದಾರ್ ಅವರನ್ನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಇವಾಗ 2800 ಸಾಗುವಳಿ ಚೀಟಿ ಇದೆ, ಅದು ಅಕ್ರಮ ಸಕ್ರಮನೂ ಆಗ್ತಾ ಇಲ್ಲ. ಆ ಸಾಗುವಳಿ ಚೀಟಿ ಫೇಕು ಫೇಕು ಅಂತ ಹೇಳ್ತಾ ಇದ್ದಾರೆ, ಅದು ಇದು ಸಮರ್ಪಕವಾಗಿಲ್ಲ, ಅದೆಲ್ಲ ಸುಳ್ಳು ದಾಖಲೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ದಾಖಲೆನೂ ಮಾಡ್ಕೊಡ್ತಾ ಇಲ್ಲ, ಅದನ್ನು ದುರಸ್ತಿನೂ ಮಾಡ್ತಾ ಇಲ್ಲ, ಮತ್ತೆ ಅದನ್ನ ಏನೋ ದಾಖಲೆ ಮಾಡ್ಕೊಡ್ತಾರಲ್ಲ, ಏನೋ ಪಾಣಿ ಮಾಡ್ಕೊಡ್ತಾ ಇಲ್ಲ, ಈ ಏನೂ ಮಾಡ್ತಾ ಇಲ್ಲ. ಅದರಿಂದ ಸುಮಾರು ಜನ ರೈತರು ಇವತ್ತು ಆ ಒಂದು ಜಾತಕ ಪಕ್ಷಿಗಳಂತೆ ಶಾಸಕರೇನಾದ್ರು ಶುಭ ಸುದ್ದಿ ಕೊಡ್ತಾರಾ, ತಹಸೀಲ್ದಾರ್ ಅವರು ಶುಭ ಸುದ್ದಿ ಕೊಡ್ತಾರಂತೇಳಿ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ದಯವಿಟ್ಟು ಮುಳಬಾಗಿಲು ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣರನ್ನು ಮತ್ತು ರೈತಪರ ಕೆಲಸ ಮಾಡ್ತಿರುವಂತಹ ತಹಸೀಲ್ದಾರ್ ಅವರು ಈ ಕೂಡಲೇ 2800 ಸಾಗುವಳಿ ಚೀಟಿದಾರರ ಎಲ್ಲ ಒಂದು ಸಭೆಯನ್ನು ಕರೆದು ಅವರಿಗೆ ನ್ಯಾಯ ಒಡಿಸಿಕೊಳ್ಳಬೇಕಂತೇಳಿ ಈ ಮೂಲಕ ರೈತ ಸಂಘದಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ.